ಯಾವುದೇ ಕೆಮಿಕಲ್ ಬಳಸದೆ ನ್ಯಾಚುರಲ್ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಕಲರು ಕೂಡ, ಬೇರೆ ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಿಲ್ಲ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತು ಇದೇ ಕಲರ್ನ ನೀವು ಯೂಸ್ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟು ಚೆನ್ನಾಗಿ ಕಲರು ಇರುವ ಬೀಟ್ರೂಟ್ ತೊಗೋಬೇಕು. ಕೆಂಪು ಕಲರ್ ಆಗಿರುವಂತಹ ಬೀಟ್ರೂಟ್ ಕಲರ್ ಡಾರ್ಕ್ ಆಗಿರಬೇಕು. ಆ ಕಲರ್ ಇರುವ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಒಂದು ಬೀಟ್ರೂಟನ್ನು ಚೆನ್ನಾಗಿ ತೊಳೆದುಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ದೊಡ್ಡ ಪತ್ರೆ ಅಂತ ಹೇಳ್ತೀವಿ, ಇದು ತುಂಬ ಒಳ್ಳೆಯದು ಕೂದಲಿಗೆಲ್ಲ. ಮತ್ತು ನಿಮಗೆ ಇದು ಹಾಕಿದಾಗ ಕೂದಲು ಉದುರುತ್ತೆ ಮತ್ತು ಡ್ಯಾಂಡ್ರಫೆಲ್ಲ ಆಗುತ್ತೆ ಅಂದರೆ ಇದನ್ನ ಹಾಕೊಳ್ಳೋದ್ರಿಂದ ಡ್ಯಾಂಡ್ರಫು ಕೂಡ ಕಂಟ್ರೋಲ್ ಆಗುತ್ತೆ ನಿಮಗೆ. ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಕೂದಲು ಉದ್ದವಾಗಿ ಬೆಳೆಯುತ್ತೆ ಮತ್ತು ದಪ್ಪವಾಗಿ ಕೂಡ ಬೆಳೆಯುತ್ತೆ. ಇದು ಬಾಳೆ ಹೂವು. ಬಾಳೆ ಹೂವು ಹಾಕ್ ಹೂವು ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಕಪ್ಪಾಗುತ್ತೆ. ಇದನ್ನು ಕ್ಲೀನಾಗಿ ತೊಳೆದು ಬಿಟ್ಟು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ನ್ಯಾಚುರಲ್ ಹೇರ್ ಕಲರ್ ಅಂತ ಹೇಳ್ಬೋದು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು ಬಾಳೆದು ಹೂವನ. ಇದನ್ನು ಹಾಗೆ ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಗ್ರೈಂಡ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ನೀರು ಬೇಕು ಅನ್ನೋರು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಬೀಟ್ರೂಟ್ ರಸನೇ ಸಾಕು ಅಂದರೆ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಬಾಳೆ ಹೂವದಲ್ಲಿ ಕೂಡ ನಿಮಗೆ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆ ತೊಗೊಂಡಿದ್ದೀನಿ, ವೈಟ್ ಬಟ್ಟೆಯಲ್ಲಿ ಫಿಲ್ಟರ್ ಮಾಡ್ಕೋಬೇಕು. ನೀವು ಸ್ಟ್ರೈನರಲ್ಲಿ ಕೂಡ ಮಾಡ್ಕೋಬೋದು. ಬಟ್ಟೆಯಲ್ಲಿ ಇದ್ದರೆ ನಿಮಗೆ ಈಸಿಯಾಗಿ ಅದರ ರಸನ ಹಿಂಡಿಬಿಟ್ಟು ತೆಗಿಬೋದು. ಆದ್ದರಿಂದ ನಾನು ಒಂದು ಬಟ್ಟೆಯಲ್ಲಿ ಸೋದಿಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಕಲರು ಕೂಡ. ಇದನ್ನು ನೀವು ಫಿಫ್ಟೀನ್ ಡೇಸ್ಗೊಂದ್ಸರಿ ಹಾಕಿದ್ರೆ ಸಾಕು. ಏಕೆಂದರೆ ನಿಮಗೆ ಕೂದಲು ಬೆಳೀತಾ ಇರುತ್ತೆ, ಬಿಳಿ ಹೇರು ಬರ್ತಾನೆ ಇರುತ್ತೆ. ಅದರಿಂದ ನಿಮಗೆ ಹಾಕ್ ಹದಿನೈದು ದಿವಸಕ್ಕೊಂದ್ಸರಿ ಹಾಕ್ತಾಯಿದ್ರೆ ಒಂದು ಬಿಳಿ ಹೇರ್ ಕೂಡ ಕಾಣಿಸ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕೂದಲು ಕೂಡ ಬೆಳೆಯುತ್ತೆ ಇದನ್ನ ಹಾಕೊಳ್ಳೋದ್ರಿಂದ. ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಆಗಿದೆ. ಇವಾಗ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ಮತ್ತು ಈ ರಸನ ಹಾಕ್ಕೊಳ್ತಾ ಇದ್ದೀನಿ. ಕಬ್ಬಿಣದ ಬಾಣಲಿಯಲ್ಲಿ ಮಾಡಿಕೊಂಡ್ರೆ ನಿಮಗೆ ಕೂದಲು ಬ್ಲ್ಯಾಕ್ ಆಗುತ್ತೆ. ನಿಮಗೆ ಇದನ್ನು ಕ್ಲೀನಾಗಿ ಕುದಿಸ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೂದಲು ಉದ್ದ ಇರೋರು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಕುದಿ ಬರಬೇಕು. ನೋಡಿ, ಇವಾಗ ಕಾಣ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಿಮಗೆ ಕಪ್ ಕಲರ್ ಬರ್ತಾ ಇದೆ ಕುದೀತಾ ಇದ್ದರೆ. ಇದಕ್ಕೆ ನಾನು ಒಂದು ಒಂದು ಅರ್ಧ ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆದಮೇಲೆ ನಾನು ಆಮ್ ಏನು ಡ್ರೈ ಆಮ್ಲ ಅಂತ ಹೇಳ್ತೀವಿ, ಆ ಆಮ್ಲ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಇದು ಪುಡಿನ ಎರಡು ಟೇಬಲ್ ಸ್ಪೂನಷ್ಟು ನೆಲ್ಲಿಕಾಯಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನು ಹೆನ್ನ ಪುಡಿ ಹಾಕ್ಕೊಂಡಿದ್ದೀನಿ. ಹೆನ್ನ ಕೂಡ ನಿಮಗೆ ಯಾವುದೇ ಕೆಮಿಕಲ್ ಇಲ್ಲ, ಇಲ್ಲ ಅಂದರೆ ನೀವು ಫ್ರೆಶ್ ಆಗಿರುವ ಎಲೆನ ತಂದು ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಅದನ್ನು ತೊಳೆದ್ಬಿಟ್ಟು ಮಿಕ್ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನೆಲ್ಲಿಕಾಯಿ ಪುಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಬ್ಲ್ಯಾಕ್ ಆಗುತ್ತೆ, ಮತ್ತು ಕೂದಲು ಕೂಡ ಉದುರು ಉದುರುತ್ತಾ ಇದ್ದರೆ ಚೆನ್ನಾಗಿ ಬೆಳೆಯುತ್ತೆ, ನಿಮಗೆ ಹೇರ್ ಫಾಲ್ ಕೂಡ ಇರಲ್ಲ, ಕಪ್ಪಾಗಿ ಬೆಳೆಯುತ್ತೆ. ಅದರಿಂದ ನೆಲ್ಲಿಕಾಯಿ ಪುಡಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಗಟ್ಟಿ ಆಗುತ್ತೆ, ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು. ನಿಮಗೆ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಕಾಣ್ತಾ ಇರ್ಬೋದು, ಈ ಥರ ಗಟ್ಟಿಯಾಗುತ್ತೆ. ಈ ಪುಡಿನ ಹಾಕ್ಕೊಂಡು ನೀವು ತಿರ್ಸ್ಕೊಳ್ಳೋವಾಗ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ರೆಡಿ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಂಟಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಬಿಸಿ ಇದೆ, ತಕ್ಷಣ ಹಾಕೋಕೆ ಹೋಗ್ಬೇಡಿ. ಇದನ್ನು ರೆಡಿ ಮಾಡಿಕೊಂಡು ಒಂದು ನೈಟ್ ಹಾಗೆ ಬಿಟ್ಬಿಡಿ. ನೆಕ್ಸ್ಟ್ ಡೇ ನೀವು ಇದನ್ನು ಹಾಕೊಳ್ಳೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ನೋಡಿ, ಇವಾಗ ನಾನು ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಹಾಕುವಾಗ ತಲೆಯಲ್ಲಿ ಒಂಚೂರು ಕೂಡ ಎಣ್ಣೆ ಇರಬಾರ್ದು, ಕ್ಲೀನಾಗಿರುವ ತಲೆಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಇದ್ದರೆ ಕಲರ್ ಆಗಲ್ಲ ನಿಮಗೆ. ನೋಡಿ, ಇದನ್ನು ಹಾಗೆ ಮುಚ್ಚಿಟ್ಕೊಂಡ್ರೆ ಕಲರು ತುಂಬ ಬ್ಲ್ಯಾಕ್ ಆಗುತ್ತೆ. ಇಲ್ಲ ನೀವು ತಣ್ಣಗಾದ್ಮೇಲೆ ಕೂಡ ಹಾಕ್ಕೊಳ್ತೀನಿ ಅನ್ನೋರು ಹಾಕೋಬೋದು. ತಣ್ಣಗೆ ಆದಮೇಲೆ ಹಾಕ್ಕೊಂಡ್ರೆ ನಿಮಗೆ ಬ್ರೌನ್ ಕಲರ್, ಏನು ಬರ್ಗಂಡಿ ಕಲರ್ ಅಂತ ಹೇಳ್ತೀವಿ, ಆ ಕಲರ್ ಬರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದೊಂದು ಆರು ಗಂಟೆ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಕಲರ್ ಕೂಡ ಚೇಂಜ್ ಆಗಿದೆ, ಬ್ಲ್ಯಾಕ್ ಕಲರ್ ಬಂದಿದೆ. ಫುಲ್ ಬ್ಲ್ಯಾಕ್ ಬರಬೇಕು ಅಂದರೆ ನೀವು ನೈಟು ಫುಲ್ ಒಂದು ನೈಟ್ ಇಡಬೇಕು. ನೋಡಿ, ಇವಾಗ ತುಂಬ ಚೆನ್ನಾಗಿರುತ್ತೆ ಕಲರು, ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಕಾಣ್ತಾ ಇರ್ಬೋದು. ತಕ್ಷಣ ನಾನು ತೆಗೆದು ತೋರಿಸಿದಾಗ ಈ ಕಲರ್ ಬರುತ್ತೆ. ಇದನ್ನು ನಾವು ಹಾಕೊಳ್ಳುವಾಗ ತಲೆಯಲ್ಲಿ ಒಂಚೂರು ಕೂಡ ಎಣ್ಣೆ ಇರಬಾರ್ದು. ನೋಡಿ, ಇವಾಗ ತೊಳೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ತಕ್ಷಣ ನಾವು ಮುಟ್ಟಿದಾಗ ಕೈಯೆಲ್ಲ ಚೆನ್ನಾಗಿ ಒಂದು ಕಲರ್, ಒಳ್ಳೆ ಕಲರ್ ಬರ್ತಾ ಇದೆ. ಇವಾಗ ನಾನು ಕೂದಲಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಜಾಸ್ತಿ ಗ್ರೇ ಹೇರ್ ಇಲ್ಲ, ಎಲ್ಲೂ ಮಧ್ಯೆ ಮಧ್ಯೆ ಮಾತ್ರ ಇದೆ ಹೇರು, ಅದರಿಂದ ನಾನು ಕಾಣ್ತಾ ಇಲ್ಲ ವಿಡಿಯೋದಲ್ಲಿ. ಇವಾಗ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಮೂರರಿಂದ ನಾಲ್ಕು ಗಂಟೆ ಬಿಡಬೇಕಾಗುತ್ತೆ ಹಚ್ಕೊಂಡು. ಆಮೇಲೆ ಬೇರೆ ನೀರಲ್ಲಿ ತೊಳ್ಕೊಳ್ಳಿ. ಇದನ್ನು ಹಾಕ್ಕೊಂಡಾದಮೇಲೆ ನೀವು ನೆಕ್ಸ್ಟು ನಿಮಗೆ ಯಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಹಾಕ್ಕೊಂಡು ಆಮೇಲೆ ಒಂದು ಮೂರು ಗಂಟೆ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಕಲರು ಕೂಡ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.